ಪವಿತ್ರ ಗೌಡ ವಿಚಾರಕ್ಕೆ ಬಂದ S P P Prasanna Kumar kidnap ವಿಚಾರದಲ್ಲಿ ಪವಿತ್ರ ಗೌಡ ನೇರವಾಗಿ ಪಾತ್ರರಾಗಿದ್ದಾರೆ ಅಂತ ವಾದಿಸಿದ್ರು. ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದಾಗ ಆತನನ್ನ ಅಲ್ಲೇ ಬ್ಲಾಕ್ ಮಾಡುವ ಅವಕಾಶ ಇತ್ತು. ಅದನ್ನ ಮಾಡದೆ ನಿನ್ನ ನಂಬರ್ ಕಳಿಸು, ಡ್ರಾಪ್ ಮೀ your number ಅಂತ ಪವಿತ್ರ ಗೌಡ ಮೆಸೇಜ್ ಮಾಡಿದ್ರು. ತುಂಬಾ ದಿನದಿಂದ ಎಲ್ಲರೂ ಮರ್ತೋಗಿದ್ದ Darshan ಕೊಲೆ ಪ್ರಕರಣದ ವಿಷಯ ಇವತ್ತೊಂದು ಸ್ಪೆಷಲ್ ಆಗಿರೋ ರೀತಿ, ವಿಚಿನ್ನ ವಿಚಿತ್ರವಾದ ರೀತಿಯಲ್ಲಿ, ವಿಭಿನ್ನವಾದ ರೀತಿಯಲ್ಲಿ ಹೊರಗೆ ಬರ್ತಾ ಇದೆ. ಅದು ಏನಿದು ಸ್ಪೆಷಲ್ ವಿಚಾರ ಅಂತಂದ್ರೆ, S P P Prasanna Kumar ಮಂಡಿಸಿದ ಎರಡು ವಾದಗಳ ಬಗ್ಗೆ ನೀವು ತಿಳ್ಕೋಬೇಕು. ಫಸ್ಟ್ ವಾದ, Darshanಗೆ ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ, ಕೂದಲೊರ್ಸ್ಕೊಳ್ಳಿ ಅಂತ ಹೇಳಿರೋ ವಿಚಾರ ಯಾಕೆ ಹೇಳಿದ್ರು?
ತಲೆ ಬಚ್ಕಳ್ಳು, ಪೌಡ್ರ್ ಹಾಕಳು, ಬರ್ದಿದ್ರು ಡುಯೆಟ್ಟು ಹಾಡ್ಕೊಳ್ಳು.
ಎರಡನೇದು, ಪವಿತ್ರ ಗೌಡ ಹೇಗೆಲ್ಲ ಪ್ಲಾನ್ ಮಾಡಿ ಕಿಡ್ನಾಪ್ ಮಾಡಿಸಿದ್ಲು ಅಂತ, ಅದಕ್ಕೆ ಸರಿಯಾಗಿ ಆರೋಪಿಗಳು ಹೇಗೆ ಅವಳಿಗೆ ಸಪೋರ್ಟ್ ಮಾಡಿದ್ಲು ಅನ್ನೋ ವಿಚಾರಕ್ಕೆ ಎರಡು ವಾದವನ್ನ ಮಂಡಿಸಿದ್ರು. ಈ ವಿಚಾರವನ್ನ ಕ್ವಿಕ್ ಆಗಿ ಹೇಳಿ ನಿಮ್ಗೆ ಹೇಳ್ಬಿಡ್ತೀನಿ, ಒಂದು ನಾಲ್ಕೈದು ನಿಮಿಷ ಆಗ್ಬೋದು. ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಮೇಲೆ, ಬರ್ನಿಂಗ್ ಇಶ್ಯೂಸ್ ಮೇಲೆ ನಾನೊಂದು ವಿಡಿಯೋ ಬರ್ತಾನೆ ಇರುತ್ತೆ. ನೀವು ಮಾಡ್ಬೇಕಾಗಿರೋದು ಏನು ಗೊತ್ತಲ್ಲ, ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರ ವಿಡಿಯೋ ಒಳಗೆ ಹೋಗೋಣವಾ? ರೇಣುಕಾಸ್ವಾಮಿ ಕೊಲೆ ಆರೋಪಿ Darshan ಹಾಗೂ ಇತರರಿಗೆ ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಹೈಕೋರ್ಟ್ನಲ್ಲಿ ನಡೀತಾ ಇತ್ತು. ವಾದದ ವೇಳೆ S P P Prasanna Kumar Darshan ಪರ ವಕೀಲರನ್ನ ಸಿಕ್ಕಾಪಟ್ಟೆ ತರಾಟೆಗೆ ತೆಗೆದುಕೊಂಡ್ರು, ಸರಿಯಾಗಿ ಬೆಂಡೆತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಅರ್ಜಿ ವಿಚಾರಣೆ ನಿನ್ನೆ ಡಿಸೆಂಬರ್ ಆರನೇ ತಾರೀಕು ರಾಜ್ಯದ ಹೈಕೋರ್ಟ್ನಲ್ಲಿ ನಡೀತಾ ಇತ್ತು. ಕಳೆದ ಕೆಲ ದಿನಗಳಲ್ಲಿ ಈ ಆರೋಪಿಗಳಾದ Darshan, ಪವಿತ್ರ ಗೌಡ ಮತ್ತು Darshan car ಚಾಲಕ ಲಕ್ಷ್ಮಣ್, ಗೆಳೆಯ ಪ್ರದೋಷ್ ಪರ ವಕೀಲರು ತಮ್ಮ ತಮ್ಮ ಕ್ಲೈಂಟ್ಸ್ ಪರವಾಗಿ ವಾದವನ್ನು ಮಂಡಿಸ್ತಾ ಇದ್ರು. ಅದು ಅವ್ರ ಕರ್ತವ್ಯ. ಎಲ್ಲರ ವಾದಗಳಿಗೂ government appointed special public prosecutor Prasanna Kumar ಅವರು ಕೌಂಟರ್ ವಾದವನ್ನ ಮಂಡಿಸ್ಕೊಂಡೇ ಬಂದರು. ತಮ್ಮ ವಾದದಲ್ಲಿ ವಿಶೇಷವಾಗಿ Darshan ಪರ ವಕೀಲರ ವಾದದ ಬಗ್ಗೆ ಸರಿಯಾಗಿ ಟೀಕೆ ಮಾಡಿದ್ರು. ಮೊದಲಿಗೆ ಹೈಕೋರ್ಟ್ ನೀಡಿದ್ದ ಮಧ್ಯಂತರ ಆದೇಶ ಹಾಗೂ ಅದಾದ ಬಳಿಕ ನಿಯಮದಂತೆ Darshan ಪರ ವಕೀಲರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ Darshan ವೈದ್ಯಕೀಯ ವರದಿ ಬಗ್ಗೆ ವಾದ ಮಂಡಿಸಿದ S P P Prasanna Kumar, ಈ ಕೂಡಲೇ ಟ್ರೀಟ್ಮೆಂಟ್ ಕೊಡಿಸದಿದ್ರೆ ಲಕ್ವ ಹೊಡೆಯುತ್ತೆ ಅಂತ Darshan ಕಡೆ ಲಾಯರ್ ವಾದ ಮಂಡಿಸಿದ್ರು. ಅದಕ್ಕೆ ಮಧ್ಯಂತರ ಜಾಮೀನು ಪಡೆದ್ರು. ಇಷ್ಟು ವಾರವಾದ್ರೂ ಇನ್ನೂ ಆಪರೇಷನ್ ಯಾಕೆ ಮಾಡಿಸಿಲ್ಲ? ಈವರೆಗೆ ಎರಡು ವೈದ್ಯಕೀಯ ವರದಿಯನ್ನು ನೀಡಿದ್ದಾರೆ. ನವೆಂಬರ್ ಆರಕ್ಕೊಂದು ಕೊಟ್ಟಿದ್ದಾರೆ, ಎರಡು ನವೆಂಬರ್ ಇಪ್ಪತ್ತೊಂದಕ್ಕೊಂದು ಕೊಟ್ಟಿದ್ದಾರೆ. ಎರಡು ವರದಿಯಲ್ಲಿ ಆಪರೇಷನ್ಗೆ ಸಿದ್ಧತೆ ಮಾಡ್ತಾ ಇದೀವಿ, ಸಿದ್ಧತೆ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ ಎಂದು ಸಮಸ್ಯೆಯನ್ನ ಎತ್ತಿ ತೋರಿಸಿದ್ರು ಎಸ್ ಪಿ ಪಿ. ನವೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಬಿ ಪಿ ಮಾನಿಟರ್ ಮಾಡ್ತಾ ಇತ್ತು. ಆರನೇ ತಾರೀಕುವರೆಗೆ ಬಿ ಪಿ ನಾರ್ಮಲ್ ಇದೆ ಅಂತಂದ್ರು. ಹತ್ತನೇ ತಾರೀಕು ಬಿ ಪಿ ಎಲ್ ವ್ಯತ್ಯಾಸ ಆಗಿದೆ ಅಂತಂದ್ರು. ನಾನು ಕೆಲವು ಡಾಕ್ಟರ್ನ ಇದ್ರ ಬಗ್ಗೆ ವಿಚಾರಿಸ್ದೆ. ಅವ್ರು ಹೇಳೋ ಪ್ರಕಾರ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆಯ ಮಾತ್ರೆಯನ್ನು ಕೊಟ್ರೆ ಸಾಕು, ಬಿ ಪಿ ಕಂಟ್ರೋಲಿಗೆ ಬರುತ್ತಂತೆ. ಆದ್ರೆ ಅವರು ಐದು ವಾರ ಆದ್ರೂ ಇನ್ನೂ Darshanಅನ್ನು ಆಪರೇಷನ್ಗೆ ಸಿದ್ಧಪಡಿಸ್ತಾ ಇದ್ದೀವಿ ಅಂತ ಹೇಳ್ಕೊ ಓಡಾಡ್ತಾ ಇದ್ದಾರೆ.
ಅದಕ್ಕೆ ಇವರು ಸೋಪ್ ಹಾಕಳಿ, ಪೌಡ್ರ್ ಹಾಕಳಿ, ತಲೆ ಬಾಚ್ಕಳಿ ಅಂತ ಸಿನಿಮಾ ಗೀತೆಯನ್ನಾಕಿ ವರದಿಯನ್ನ ಮಾಡಿ ಸಲ್ಲಿಸಿದ್ರು. ಸರಿಯಾಗಿ ವ್ಯಂಗ್ಯ ಮಾಡಿದ್ರು. ಎರಡನೇದು, ಪವಿತ್ರ ಗೌಡ ವಿಚಾರಕ್ಕೆ ಬಂದ S P P Prasanna Kumar kidnap ವಿಚಾರದಲ್ಲಿ ಪವಿತ್ರ ಗೌಡ ನೇರವಾಗಿ ಪಾತ್ರರಾಗಿದ್ದಾರೆ ಅಂತ ವಾದಿಸಿದ್ರು. ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದಾಗ ಆತನನ್ನ ಅಲ್ಲೇ ಬ್ಲಾಕ್ ಮಾಡುವ ಅವಕಾಶ ಇತ್ತು. ಅದನ್ನ ಮಾಡದೆ ನಿನ್ನ ನಂಬರ್ ಕಳಿಸು, ಡ್ರಾಪ್ ಮೀ your number ಅಂತ ಪವಿತ್ರ ಗೌಡ ಮೆಸೇಜ್ ಮಾಡಿದ್ರು. ಫೆಬ್ರವರಿಯಲ್ಲೇ ರೇಣುಕಾಸ್ವಾಮಿ ಮೆಸೇಜ್ ಕಳಿಸಿದ್ರು, ಬ್ಲಾಕ್ ಮಾಡಿರಲಿಲ್ಲ. ಆತನಿಂದ ನಂಬರ್ ಪಡೆದು ಅವನನ್ನ ಮೂರನೇ ಆರೋಪಿಯಾದಂತಹ ಪವನ್ ಇದಾನಲ್ಲ, ಅವನು ಕೊಟ್ಟಿದ್ಲು. ಇದ್ರ ಉದ್ದೇಶ ಏನು ಅಂತ ಕೇಳಿದ್ರು. ಇದು ಎಸ್ ಪಿ ಪಿ ಮಾಡಿದಂತಹ ಪ್ರಶ್ನೆ. ಪವಿತ್ರ ಇಂದ ನಂಬರ್ ಪಡೆದ ಪವನ್ ರೇಣುಕಾಸ್ವಾಮಿ ಬಳಿ ಮಾತಾಡಿ ಮನೆ ವಿಳಾಸ ಕೇಳ್ತಾನೆ. ಜೂನ್ ಆರನೇ ತಾರೀಕು ಮೊಬೈಲ್ನಲ್ಲಿ ವಾಟ್ಸ್ಆಪ್ ಚಾಟ್ ಮಾಡ್ತಾರೆ. ಜೂನ್ ಏಳನೇ ತಾರೀಕು ಚಿತ್ರದುರ್ಗದ ಕೋರ್ಟ್ ಹತ್ರ ಇದ್ದೀನಿ ಸರ್ ಅಂತ ಹೇಳ್ತಾನೆ. ನಾಲ್ಕು, ಐದು, ಆರನೇ ಆರೋಪಿಗಳನ್ನ ಪವನ್ ಅಲ್ಲಿ ಕಳಿಸ್ತಾನೆ. ರೇಣುಕಾಸ್ವಾಮಿ ಕೋರ್ಟ್ ಹತ್ರ ಇದ್ದೀನಿ ಅಂತ ಇವನಿಗೆ ಯಾವಾಗ ಮೆಸೇಜ್ ಆಗ್ತಾನೆ, ಆಗ ಅವನನ್ನ ಹುಡ್ಕಕ್ ಅಲ್ಲಿ ಕಳಿಸ್ತಾರೆ. ಆರೋಪಿಗಳು ಕೋರ್ಟ್ ಬಳಿ ಹೋಗಿ ರೇಣುಕಾಸ್ವಾಮಿಗೆ ಹುಡುಕಾಟ ಮಾಡ್ತಾರೆ. ಆ ನಂತರ ಆಟೋದಲ್ಲಿ ಫಾಲೋ ಮಾಡಿ ಫೋಟೋ ತೆಗೆದು ಪವನ್ ಕಳಿಸ್ತಾರೆ. ಪೆಟ್ರೋಲ್ ಬಂಕ್ ಬಳಿ ಇರೋ ಇಟಿಯಾಸ್ ಕಾರ್ಗೆ ರೇಣುಕಾಸ್ವಾಮಿನ ಶಿಫ್ಟ್ ಮಾಡ್ತಾರೆ. ಇದಕ್ಕೆ ಪೂರಕವಾಗಿ C C T V evidence ಇದೆ. ಕಾರ್ನಲ್ಲಿ ರೇಣುಕಾಸ್ವಾಮಿಯ ಅಕ್ಕಪಕ್ಕ ಇಬ್ರು ಆರೋಪಿಗಳು ಕೂರ್ತಾರೆ. Darshan ಫ್ರೆಂಡ್ಗೆ ಮೆಸೇಜ್ ಕಳಿಸ್ತಿದ್ದೀಯಾ, ಬಾಸ್ ನಿನ್ನನ್ನು ಕರೀತಿದ್ದಾರೆ, ಬಾ ಸಾರಿ ಹೇಳು, ವಾಪಸ್ ಹೊಟ್ಟೋಗು ಅಂತ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಸುಳ್ಳು ಹೇಳಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ದಾರುಣವಾಗಿ ಕೊಂದಿದ್ದಾರೆ ಅಂತ ಎಸ್ ಪಿ ಪಿ ವಿವರಿಸಿದ್ರು. ಈ ಎರಡು ವಿಚಾರವನ್ನು ನೀವು ಕೇಳಿ ಕನ್ಕ್ಲೂಷನ್ ನೀವು ಬರಬೇಡಿ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ವ್ಯವಸ್ಥೆ ಬಂದೇ ಬರುತ್ತೆ. ಕನ್ಕ್ಲೂಷನ್ ನಾನು ಹೋಗಲ್ಲ, ನೀವು ಹೋಗೋದು ಬೇಡ. ಆದ್ರೆ ಇಷ್ಟು ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಮಾತ್ರ ಬಹಳ ಇಂಪಾರ್ಟೆಂಟ್. ನೀವು ಕೆಳಗಡೆ ಕಮೆಂಟ್ ಮಾಡಿ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕರೆಕ್ಟಾ ಅಥವಾ Darshan ಪರ ಲಾಯರ್ ಕರೆಕ್ಟಾ ಅಥವಾ Darshan ಮಾಡಿರೋದೇ ಕರೆಕ್ಟಾ? ಕೆಳಗಡೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.